ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಏಷ್ಯಾ ಕಪ್ ನಲ್ಲಿ ನಿಯಮ ಬಾಹಿರ ವರ್ತನೆಗಾಗಿ ಪಾಕ್ ವೇಗಿ ಆದಂತ ಹ್ಯಾರಿಸ್ ರಾಪ್ ಅವರಿಗೆ ಪಂದ್ಯಗಳಿಂದ ನಿಷೇಧ ಮಾಡಲಾಗಿದೆ. ಇನ್ನು ಸೂರ್ಯಕುಮಾರ್ ಯಾದವ್ಗೆ ದಂಡ ಕೂಡ ಹಾಕಿದ್ದಾರೆ. ಅಷ್ಟಕ್ಕೂ ಎಷ್ಟು ಪಂದ್ಯಗಳಿಂದ ನಿಷೇಧ ಮಾಡಿದ್ದಾರೆ ಮತ್ತು ಸೂರ್ಯಕುಮಾರ್ ಯಾದವ್ ಅವರಿಗೆ ಎಷ್ಟು ದಂಡ ಹಾಕಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಅಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಏಷ್ಯಾ ಕಪ್ ನಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪಂದ್ಯಗಳ ವೇಳೆ ಭಾರತೀಯ ಆಟಗಾರರನ್ನು ಕೆರಳಿಸುವಂತಹ ಸನ್ನೆಗಳನ್ನು ತೋರಿದ ಆಧಾರದ ಮೇರೆಗೆ ಪಾಕಿಸ್ತಾನದ ಬೌಲರ್ ಆಗಿರುವಂತಹ ಹ್ಯಾರಿಸ್ ರಾಪ್ ಹಾಗೂ ಪಾಕಿಸ್ತಾನದ ಆಟಗಾರರೊಂದಿಗೆ ವರ್ತಿಸುವಾಗ ಐಸಿಸಿ ನಿಯಮಗಳನ್ನು ಉಲ್ಲಂಘಿಸಿದ್ದ ಕಾರಣಕ್ಕಾಗಿ ಏಷ್ಯಾ ಕಪ್ ನಲ್ಲಿ ಭಾರತೀಯ ಕ್ರಿಕೆಟ್ ತಂಡದ ನಾಯಕ ಆಗಿರುವಂತಹ ಸೂರ್ಯಕುಮಾರ್ ಯಾದವ್ ಅವರ ವಿರುದ್ಧನೂ ಕೂಡ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಂಸ್ಥೆ ಕ್ರಮ ಆದ್ರೆ ಕೈಗೊಂಡಿದೆ. ಇನ್ನು ಹ್ಯಾರಿಸ್ ರಾಪ್ಗೆ ಪಂದ್ಯದ ಸಂಭಾವನೆಯ ಮೇಲೆ ಶೇಕಡ ಮೂವತ್ತರಷ್ಟು ದಂಡ ಹಾಗೂ ಮುಂಬರುವ ಪಾಕಿಸ್ತಾನ ಪರ ಆಡಬಹುದಾದ ಎರಡು ಏಕದಿನ ಪಂದ್ಯಗಳಿಂದ ಅವರಿಗೆ ನಿಷೇಧ ಕೂಡ ಹೇರಲಾಗಿದೆ. ಜೊತೆಗೆ ನಾಲ್ಕು ಡಿಮೆರಿಟ್ ಅಂಕಗಳನ್ನು ಕೂಡ ನೀಡಲಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಅತ್ತ ಭಾರತದ ನಾಯಕ ಆಗಿರುವಂತಹ ಸೂರ್ಯಕುಮಾರ್ ಯಾದವ್ ಅವರಿಗೆ ಪಂದ್ಯದ ಶುಲ್ಕದ ಶೇಕಡ ಮೂವತ್ತರಷ್ಟು ದಂಡ ಕೂಡ ವಿಧಿಸಿ ಎರಡು ಡಿಮೆರಿಟ್ ಅಂಕಗಳನ್ನು ಕೂಡ ನೀಡಲಾಗಿದೆ. ಇನ್ನು ಏಷ್ಯಾ ಕಪ್ ಟೂರ್ನಿಯ ಅಂಗವಾಗಿ ಸೆಪ್ಟೆಂಬರ್ ಹದಿನಾಲ್ಕು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆಂಟರಂದು ನಡೆದ ಪಂದ್ಯಗಳ ವೇಳೆ ಉಭಯ ಆಟಗಾರರು ನಿಯಮಗಳನ್ನು ಗಾಳಿಗೆ ತೂರಿ ಪರಸ್ಪರ ಪ್ರಚೋದನಕಾರಿ ವರ್ತನೆ ತೋರಿದರು. ಇನ್ನು ಪಾಕಿಸ್ತಾನದ ಫಾಸ್ಟ್ ಬೌಲರ್ ಆಗಿರುವಂತಹ ಹ್ಯಾರಿಸ್ ರಾಪ್ ಅವರು ವಿವಾದಾತ್ಮಕ ಸನ್ನೆಗಳನ್ನು ಕೂಡ ಮಾಡಿದ್ರಂತಾನೆ ಹೇಳ್ಬೋದು ಪಂದ್ಯ ನಡೆಯುವಾಗ. ಇನ್ನು ಅತ್ತ ಸೂರ್ಯಕುಮಾರ್ ಯಾದವ್ ಕೂಡ ಪಂದ್ಯ ಮುಗಿದ ಬಳಿಕ ಪಾಕಿಸ್ತಾನದ ಆಟಗಾರರೊಂದಿಗೆ ಶೇಕ್ ಹ್ಯಾಂಡ್ ನಿರಾಕರಿಸಿದರು. ಅದು ಕೂಡ ವಿವಾದಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಇದೇ ರೀತಿಯ ಉಲ್ಲಂಘನೆಗಾಗಿ ಪಾಕಿಸ್ತಾನದ ಸಾಹಿಬ್ಜಾದ ಫರ್ಹಾನ್ಗೂ ಎಚ್ಚರಿಕೆ ನೀಡಲಾಗಿದ್ದು ಒಂದು ಡಿಮೆರಿಟ್ ಅಂಕವನ್ನು ನೀಡಲಾಗಿದೆ. ಭಾರತದ ಅರ್ಷದೀಪ್ ಸಿಂಗ್ ವಿರುದ್ಧ ಆರೋಪ ಸಾಬೀತಾಗಿಲ್ಲ, ಆದರೆ ಹ್ಯಾರಿಸ್ ರಾಪ್ ಅವರ ಸನ್ನೆಗಳಿಗೆ ಪ್ರತಿಕ್ರಿಯೆವಾಗಿ ಅದೇ ರೀತಿಯ ಸನ್ನೆ ಮಾಡಿದ ಭಾರತದ ಬೂಮ್ರಾರವರಿಗೆ ಒಂದು ಡಿಮೆರಿಟ್ ಅಂಕವನ್ನಾದ್ರೆ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಹ್ಯಾರಿಸ್ ರಾಪ್ ಏಷ್ಯಾ ಕಪ್ ನಲ್ಲಿ ಹಲವು ಬಾರಿ ಸುದ್ದಿಯಾಗಿದ್ದರು. ಒಂದು ಸಂದರ್ಭದಲ್ಲಿ ಕ್ರೀಡಾಂಗಣದಲ್ಲಿದ್ದ ಭಾರತೀಯ ಅಭಿಮಾನಿಗಳು ಎರಡ್ ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ ನಲ್ಲಿ ವಿರಾಟ್ ಕೊಹ್ಲಿ ತನಗೆ ಹೊಡೆದಿದ್ದ ಎರಡು ಸಿಕ್ಸ್ ಗಳನ್ನು ನೆನಪಿಸುತ್ತಾ ಕೊಹ್ಲಿ ಕೊಹ್ಲಿ ಎಂದು ಘೋಷಣೆ ಕೂಗಿದಾಗ, ಇನ್ನು ಬೌಂಡರಿಯಲ್ಲಿ ನಿಂತು ಫೀಲ್ಡಿಂಗ್ ಮಾಡುತ್ತಿದ್ದ ರಾಪ್ಗೆ ತಮ್ಮ ಕೈಗಳಿಂದ ಆರು ಪಾಯಿಂಟ್ ಜೀರೋ ಎಂದು ಸನ್ನೆ ಮಾಡಿದರಂತಾನೆ ಹೇಳ್ಬೋದು. ಇದು ಭಾರತದ ವಿರುದ್ಧ ಪಾಕಿಸ್ತಾನದ ಗೆಲುವಿನ ದಾಖಲೆಯನ್ನು ಸೂಚನೆ ಆದರೆ ಮಾಡಿತ್ತು. ನಂತರ ಅವರು ವಿಮಾನ ಕೆಳಗೆ ಇಳಿಯುವ ರೀತಿಯಲ್ಲಿ ಸನ್ನೆ ಕೂಡ ಮಾಡಿದರು. ಇದನ್ನು ಹಲವರು ಭಾರತೀಯ ಅಭಿಮಾನಿಗಳಿಗೆ ವ್ಯಂಗ್ಯ ಮಾಡಲು ಮಾಡಿದ್ದ ಸನ್ನೆ ಎಂದು ಪರಿಗಣಿಸಲಾಗಿತ್ತಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಸಖತ್ ವೈರಲ್ ಆಗಿ ತೀವ್ರ ಚರ್ಚೆಗೂ ಕೂಡ ಕಾರಣವಾಯಿತು. ಇನ್ನು ಈ ಹ್ಯಾರಿಸ್ ರಾಪ್ ಬಗ್ಗೆ ನಿಮ್ಗೆ ಅನ್ಸುತ್ತಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರೀದೆ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.